ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ಇಲ್ಲಿ ತನಕ ನಾವು ಹನ್ನೊಂದನೇ ಅಧ್ಯಾಯದಲ್ಲಿ ಒಟ್ಟು ಐದು ಶ್ಲೋಕಗಳ ಚಿಂತನೆ ಮಾಡಿದ್ದೇವೆ. ಉಳಿದ ನಾಲ್ಕು ಶ್ಲೋಕಗಳ ಚಿಂತನೆಯನ್ನು ಇವತ್ತು ಮಾಡೋಣ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ದಾತೃ ಸರ್ವಾಮರೈಶ್ವರ್ಯ ವಿಮುಕ್ತ್ಯಾದೇರಹೋವರಂ ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ. ಇದರಲ್ಲಿ ಮತ್ತೆ ಪರಮಾತ್ಮನ ಗುಣಗಳನ್ನು ಚಿಂತನೆ ಮಾಡ್ತಾ ಇದ್ದಾರೆ. ಸರ್ವಾಮರೈಶ್ವರ್ಯ ವಿಮುಕ್ತ್ಯಾದೇಹೆ ದಾತೃ ಅಂತ. ಪರಮಾತ್ಮ ಕೇವಲ ಮನುಷ್ಯರಿಗೆ ಮಾತ್ರ ಸಂಪತ್ತು ಕೊಡ್ತಾನೆ, ಆನಂದ ಕೊಡ್ತಾನೆ ಅಂತ ಅಲ್ಲ, ದೇವಾನುದೇವತೆಗಳಿಗೂ ಕೂಡ ಎಲ್ಲ ವಿಧವಾದಂತಹ ಐಶ್ವರ್ಯವನ್ನು ಮೋಕ್ಷವನ್ನು ಕೊಡುವಂತವನು ಪರಮಾತ್ಮ. ಸರ್ವ ಅಂದರೆ ಎಲ್ಲ, ಅಮರ ಅಮರ ಅಂತ ಹೇಳಿದ್ರೆ ದೇವತೆಗಳು ಅಂತ, ಮರ ಅಂತ ಹೇಳಿದ್ರೆ ಮರಣ, ಸಾವು. ಯಾರಿಗೆ ಸಾವಿಲ್ಲವೋ ಅವರು ಅಮರರು, ಅಂದ್ರೆ ದೇವತೆಗಳು. ಅಂತಹ ಎಲ್ಲ ದೇವತೆಗಳಿಗೆ ಐಶ್ವರ್ಯ ಅಂದ್ರೆ ಐಶ್ವರ್ಯವನ್ನು, ಸಂಪತ್ತನ್ನು ಮತ್ತು ವಿಮುಕ್ತಿ ಮೋಕ್ಷವನ್ನು, ಅದೇ ರೀತಿಯಾಗಿ ಆದೇಹೆ ಇದೇ ಮೊದಲಾದಂತಹ ಸತ್ತಾ ಮೊದಲಾದಂಥವುಗಳನ್ನು. ಇಲ್ಲಿ ವಿಶ್ವಪತಿ ತೀರ್ಥರು ಆದಿ ಅನ್ನುವಂತಹ ಶಬ್ದಕ್ಕೆ ಸತ್ತಾ ಪ್ರತೀತಿ ಪ್ರವೃತ್ತಿಯಾದೇಹೇ ಅಂತ ಹೇಳ್ತಾರೆ. ಸತ್ತಾ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ ಇರುವಿಕೆ ಅಂತ. ಅಂದ್ರೆ ಅವರವರು ತಮ್ಮ ಸ್ಥಾನದಲ್ಲಿ ಅವರಿಗೆ ಒಂದು ಅಸ್ತಿತ್ವ ಇರುವುದು ಪರಮಾತ್ಮನ ಅನುಗ್ರಹದಿಂದಾಗಿ. ಹಾಗಾಗಿ ಎಲ್ಲ ಬ್ರಹ್ಮರುದ್ರಾದಿ ಸಕಲ ದೇವಾನುದೇವತೆಗಳಿಗೆ ಸಂಪತ್ತನ್ನು ಕೊಡುವವನು ಪರಮಾತ್ಮ, ಮುಂದೆ ಅವರಿಗೆ ಮೋಕ್ಷವನ್ನು ಕೊಡುವಂಥವನು ಪರಮಾತ್ಮ. ಅದೇ ರೀತಿಯಾಗಿ ಅವರು ಇವತ್ತು ತಮ್ಮ ತಮ್ಮ ಸ್ಥಾನದಲ್ಲಿ ಇದ್ದುಕೊಂಡು ಜಗತ್ತನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಮಹಾರುದ್ರದೇವರು ಜಗತ್ತನ್ನು ಸಂಹಾರ ಮಾಡ್ತಾ ಇದ್ದಾರೆ. ಪರಮಾತ್ಮ ಅವನ ಅನುಗ್ರಹದಿಂದಾಗಿ ಇಂದ್ರದೇವರು ದೇವೇಂದ್ರನಾಗಿ ಮೆರೀತಾ ಇದ್ದಾರೆ ಅಂತ ಹೇಳಿದ್ರೆ ಇಷ್ಟಕ್ಕೆಲ್ಲ ಕಾರಣ ಅದು ಪರಮಾತ್ಮನ ಅನುಗ್ರಹ. ಅವರೆಲ್ಲರಿಗೂ ಕೂಡ ಇದನ್ನೆಲ್ಲವನ್ನು ದಾತೃ ಅಂತ ಹೇಳಿ ಕೊಟ್ಟಂಥವನು ಪರಮಾತ್ಮ ಅಂತ. ಇಂತಹ ಪರಮಾತ್ಮನ ಸ್ವರೂಪ ಅದು ವರ. ವರ ಅಂದ್ರೆ ಶ್ರೇಷ್ಠವಾದದ್ದು. ಮತ್ತು ಅಹೋ, ಅಹೋ ಅನ್ನೋ ಶಬ್ದವನ್ನ ಸಂಸ್ಕೃತದಲ್ಲಿ ಆಶ್ಚರ್ಯ ಅನ್ನುವ ಅರ್ಥದಲ್ಲಿ ಬಳಸ್ತಾರೆ. ಹೀಗೆ ಪರಮಾತ್ಮ ಒಬ್ಬರಿಗಲ್ಲ ಇಬ್ಬರಿಗರಲ್ಲ, ಅನಂತ ಅನಂತ ಜೀವರಾಶಿಗಳಿಗೆ ಎಲ್ಲ ವಿಧವಾದಂತಹ ಸಂಪತ್ತು, ಜ್ಞಾನ, ಭಕ್ತಿ, ವೈರಾಗ್ಯ ಎಲ್ಲವನ್ನೂ ಕೂಡ ಕರುಣಿಸುವಂಥವನು ಒಬ್ಬನೇ ಪರಮಾತ್ಮ. ಕೋಟ್ಯಾನು ಕೋಟಿಗಟ್ಟಲೆ ಜೀವಿಗಳಿಗೆ ಎಲ್ಲವನ್ನು ಕೊಡುವಂಥವನು ಒಬ್ಬನೇ ಪರಮಾತ್ಮ. ಇದು ಭಾರಿ ಆಶ್ಚರ್ಯ, ಭಾರಿ ಶ್ರೇಷ್ಠ ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇಂತಹ ಬ್ರಹ್ಮೇಂದ್ರಾದ್ಯಭಿವಂದಿತಂ, ಬ್ರಹ್ಮರುದ್ರಾದಿ ಸಕಲ ದೇವಾನುದೇವತೆಗಳು ಕೂಡ ನಮಸ್ಕರಿಸುವಂತಹ ಆನಂದಸ್ಯ ಪದಂ ಒಂದೇ, ಪರಮಾತ್ಮನ ಪಾದ ಕಮಲವನ್ನ ನಮಸ್ಕಾರ ಮಾಡ್ತಾ ಇದ್ದೇನೆ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮುಂದಿನದ್ದು ಏಳನೇ ಶ್ಲೋಕ ನಾನು ಹೇಳ್ತೇನೆ, ನೀವು ಹೇಳಿ. ದೂರಾತ್ ದೂರತರಂ ಯತ್ತು ತದೇವಾಂತಿಕ ಮಂತಿಕಾತ್ ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ. ಇದರಲ್ಲಿ ಹೇಳ್ತಾ ಇದ್ದಾರೆ, ಇದರಲ್ಲಿ ಪರಮಾತ್ ಇದರಲ್ಲಿ ನಾವು ಪರಮಾತ್ಮನನ್ನು ಕೇಳುವಂತಹ ಗುಣಗಳು ಅದು ಎರಡು ವಿರುದ್ಧವಾದದ್ದು. ಒಂದ್ ಕಡೆ ಹೇಳ್ತಾ ಇದ್ದಾರೆ ಪರಮಾತ್ಮ ಅತ್ಯಂತ ದೂರದಲ್ಲಿ ಇರ್ತಾನೆ ಅಂತ. ಮುಂದೆ ಹೇಳ್ತಾರೆ ಅಂತಿಕ ಮಂತಿಕಾತ್. ಅಂತಿಕ ಅಂತ ಹೇಳಿ ಹತ್ ಅತ್ಯಂತ ಹತ್ತಿರ ಅಂತ. ಪರಮಾತ್ಮ ಅತ್ಯಂತ ದೂರ ಇರ್ತಾನೆ, ಅತ್ಯಂತ ಹತ್ತಿರವೂ ಇರ್ತಾನೆ. ಇದಕ್ಕೆ ಮೂಲ ಯಾವುದು ಅಂತ ಹೇಳಿದ್ರೆ ಈಶಾವಾಸ್ಯೋಪನಿಷತ್ತಿನಲ್ಲಿ ಅದರಲ್ಲಿ ಬರುವಂತಹ ಐದನೇ ಮಂತ್ರ. ಅದರಲ್ಲಿ ಉಪನಿಷತ್ತು ಹೇಳುವಂತೆ ತದೇಜತಿ ತನ್ನೇಜತಿ ತದ್ದೂರೆ ತದ್ವಂತಿಕೆ. ಅದರಲ್ಲಿ ಉಪನಿಷತ್ತು ಹೇಳುತ್ತೆ ತತ್ ದೂರೆ ತತ್ ಅಂತಿಕೆ, ಅದು ದೂರದಲ್ಲಿಯೂ ಇದೆ ಹತ್ತಿರದಲ್ಲಿಯೂ ಇದೆ ಪರಮಾತ್ಮ ಅಂತ ಹೇಳುತ್ತೆ ಉಪನಿಷತ್ತು. ಏನು ಇದರ ಆಂತರ್ಯ ಅಂತ ಹೇಳಿದ್ರೆ, ಪರಮಾತ್ಮ ಯಾರು ತನ್ನ ಭಕ್ತರಲ್ಲವೋ, ಯಾರು ತನ್ನನ್ನು ದ್ವೇಷ ಮಾಡ್ತಾರೋ ಅವರಿಗೆ ಅತ್ಯಂತ ದೂರದಲ್ಲಿ ಇದ್ದಾನೆ ಅಂತ. ತಾತ್ಪರ್ಯ ಇಷ್ಟು, ತನ್ನನ್ನು ದ್ವೇಷ ಮಾಡುವಂಥವರಿಗೆ ಪರಮಾತ್ಮ ಯಾವತ್ತಿಗೂ ಕೂಡ ಅನುಗ್ರಹವನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಪರಮಾತ್ಮ ಅತ್ಯಂತ ದೂರದಲ್ಲಿ ಇದ್ದಾನೆ. ದೂರಾತ್ ದೂರ, ಅತ್ಯಂತ ದೂರ ಅಂತ. ಅದೇ ಪರಮಾತ್ಮ ತದೇವ, ಅದೇ ಪರಮಾತ್ಮ ಅಂತಿಕಂ ಅಂತಿಕ, ಅತ್ಯಂತ ಹತ್ತಿರಕ್ಕಿಂತ ಹತ್ತಿರ ಇದ್ದಾನೆ. ಅಂದರೆ ಯಾವಾಗಲೂ ಕೂಡ ತನ್ನ ಭಕ್ತರಿಗೆ ಪರಮಾತ್ಮ ಅನುಗ್ರಹವನ್ನು ಮಾಡ್ತಾನೆ ಅಂತ. ಹಾಗಾಗಿ ಪರಮಾತ್ಮ ಅತ್ಯಂತ ದೂರ ಇದ್ದಾನೆ ಅಂತ ಹೇಳಿದ್ರೆ ತನ್ನನ್ನು ದ್ವೇಷ ಮಾಡುವಂಥವರಿಗೆ, ತನ್ನ ಭಕ್ತರು ಅಲ್ಲದೆ ಇರುವಂಥವರಿಗೆ ಪರಮಾತ್ಮ ಅವರಿಗೆ ಅನುಗ್ರಹವನ್ನು ಮಾಡೋದೇ ಇಲ್ಲ, ದೂರದಲ್ಲಿ ಇರ್ತಾನೆ. ಅದೇ ತನ್ನನ್ನು ಯಾರು ನಿರಂತರಾಗಿ ಉಪಾಸನೆ ಮಾಡ್ತಾರೋ ಅಂತಹ ಸದ್ಭಕ್ತರಿಗೆ ಪರಮಾತ್ಮ ಅತ್ಯಂತ ಹತ್ತಿರದಲ್ಲಿ ಇದ್ದುಕೊಂಡು ಅವರಿಗೆ ವಿಶೇಷವಾಗಿ ಯಾವಾಗಲೂ ಅನುಗ್ರಹವನ್ನು ಮಾಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂತಹ ಬ್ರಹ್ಮೇಂದ್ರಾದ್ಯಭಿವಂದಿತಂ ಆನಂದಸ್ಯ ಪದಂ ಒಂದೇ, ಬ್ರಹ್ಮಾದಿ ದೇವತೆಗಳು ನಮಸ್ಕರಿಸುವಂತಹ ಪರಮಾತ್ಮನ ಸ್ವರೂಪವನ್ನ ನಮಸ್ಕರಿಸ್ತಾ ಇದ್ದೇನೆ ಎಂಬುದಾಗಿ ಆಚಾರ್ಯರು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ ಎಂಟನೇ ಶ್ಲೋಕ. ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಪೂರ್ಣ ಸರ್ವಗುಣೈಕಾರಣಂ. ಅರ್ಣ ಅಂತ ಹೇಳಿದ್ರೆ ಸಮುದ್ರ ಅಂತ, ಏಕಾರಣ ಅಂತ ಹೇಳಿದ್ರೆ ಪ್ರಧಾನ ಸಮುದ್ರ ಅಂತ. ಪರಮಾತ್ಮ ಒಂದು ದೊಡ್ಡ ಸಮುದ್ರದಂತೆ ಇದ್ದಾನೆ. ಸಮುದ್ರದಲ್ಲಿ ಏನಿರುತ್ತೆ? ನೀರಿರುತ್ತೆ. ಪರಮಾತ್ಮ ಸಮುದ್ರದಲ್ಲಿ ನೀರಿರುತ್ತೆ. ಪರಮಾತ್ಮನಲ್ಲಿ ಏನಿದೆ ಅಂತ ಹೇಳಿದ್ರೆ ಪೂರ್ಣ ಸರ್ವಗುಣ ಅಂತ. ಅಂದ್ರೆ ಪರಮಾತ್ಮ ಅನಂತ ಗುಣ ಪರಿಪೂರ್ಣ. ಪರಮಾತ್ಮ ಸಮುದ್ರ ಯಾಕೆ ಅಂತ ಹೇಳಿದ್ರೆ ಅವನಲ್ಲಿ ಅವನಲ್ಲಿ ಅನಂತ ಗುಣಗಳು ಇದ್ದಾವೆ ಅಂತ. ಅನಂತ ಗುಣಗಳು ಇದ್ದಾವೆ. ಆ ಗುಣಗಳು ಹೇಗಿದ್ದಾವೆ ಅಂತ ಹೇಳಿದ್ರೆ ಪೂರ್ಣ ಅಂದ್ರೆ ಅವನಲ್ಲಿರುವಂತಹ ಪ್ರತಿಯೊಂದು ಗುಣಗಳು ಕೂಡ ಪರಿಪೂರ್ಣವಾಗಿ ಇದ್ದಾವೆ ಅಂತ.
ಅವನಿಗಿರುವಂತಹ ಜ್ಞಾನ ಅದು ಪರಿಪೂರ್ಣ, ಅವನಿಗಿರುವಂತಹ ಆನಂದ ಅದು ಪರಿಪೂರ್ಣ, ಅವನಿಗಿರುವಂತಹ ಶಕ್ತಿ ಅದು ಪರಿಪೂರ್ಣ. ಈಗ ಪರಮಾತ್ಮನಲ್ಲಿ ಏನೇನು ಗುಣಗಳು ಅಂತ ಇದ್ದಾವೋ ಆ ಪ್ರತಿಯೊಂದು ಗುಣಗಳು ಕೂಡ ಪರಿಪೂರ್ಣವಾಗಿ ಇದ್ದಾವೆ. ಅಂತಹ ಪೂರ್ಣ ಸರ್ವ ಗುಣೈಕಾರಣ, ಅವನಲ್ಲಿರುವಂತಹ ಪ್ರತಿಯೊಂದು ಗುಣಗಳು ಕೂಡ ಪರಿಪೂರ್ಣವಾಗಿ ಇದ್ದಾವೆ. ಅಂತಹ ಗುಣಗಳಿಂದ ಸಮುದ್ರದಂತೆ ಇರುವಂಥವನು ಪರಮಾತ್ಮ. ಪೂರ್ಣ ಸರ್ವ ಗುಣೈಕಾರಣ. ಹೇಗೆ ಸಮುದ್ರದ ಎಲ್ಲಿ ನೋಡಿದರೂ ಕೂಡ ನೀರು ತುಂಬಿರುತ್ತೋ ಹಾಗಾಗಿ ಪರಮಾತ್ಮನಲ್ಲಿ ಏನಾಗಿದೆ, ಗುಣಗಳು ತುಂಬಿದ್ದಾವೆ, ಸಮಸ್ತ ಗುಣ ಪರಿಪೂರ್ಣನಾಗಿದ್ದಾನೆ ಪರಮಾತ್ಮ ಅಂತ ತಿಳಿಸ್ತಾ ಇದ್ದಾರೆ. ಅಂತಹ ಪರಮಾತ್ಮನನ್ನು ಅನಾದ್ಯಂತಂ ಸುರೇಶಿತುಹು ಅಂತ. ಆದಿ ಮತ್ತು ಅಂತ ಅದು ನಮಗಿರುವುದು, ನಾವು ಹುಟ್ಟುತ್ತೇವೆ, ಸಾಯ್ತೇವೆ. ಪರಮಾತ್ಮ ಹಾಗಲ್ಲ. ಅನಾದಿ ಅಂತಂ ಅಂದರೆ ಅವನಿಗೆ ಆದಿಯೂ ಇಲ್ಲ, ಅಂತವೂ ಇಲ್ಲ, ಹುಟ್ಟಿಲ್ಲ, ಸಾವಿಲ್ಲ. ಅಂತಹ ಹುಟ್ಟು ಸಾವು ಇಲ್ಲದೆ ಇರುವಂತಹ ಸುರೇಶಿತುಹು. ಸುರ ಅಂತ ಹೇಳಿದ್ರೆ ದೇವಾನು ದೇವತೆಗಳು, ಅವರಿಗೆ ಈಶಿತುಹು ಅಂತ ಹೇಳಿದ್ರೆ ಸ್ವಾಮಿ. ದೇವಾನು ದೇವತೆಗಳಿಗೂ ಒಡೆಯನಾದಂತಹ ಆನಂದಸ್ಯ ಪದಂ ಮುಂದೆ ಬ್ರಹ್ಮೇಂದ್ರ ದಿವ್ಯವಂದಿತಂ ಅಂತ ಆ ಪರಮಾತ್ಮನ ದಿವ್ಯವಾದಂತಹ ಸ್ವರೂಪವನ್ನ ನಮಸ್ಕರಿಸ್ತಾ ಇದ್ದೇನೆ ಅಂತ ಆಚಾರ್ಯರು ನಮಸ್ಕರಿಸ್ತಾ ಇದ್ದಾರೆ. ಹೀಗೆ ಪರಮಾತ್ಮ ಅವನು ಅನಂತ ಗುಣ ಪರಿಪೂರ್ಣನಾಗಿದ್ದಾನೆ ಅಂತ ತಿಳಿಸಿ ಕೊನೆಗೆ ಹೇಳ್ತಾರೆ. ಒಂಬತ್ತನೇ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಆನಂದ ತೀರ್ಥ ಮುನಿನ ಹರೇರಾನಂದ ರೂಪಿಣಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಪಠನ್ ನಾನಂದತಾಮಿಯಾತ್. ಇಷ್ಟು ರಚನೆ ಮಾಡಿ ಕೊನೆಗೆ ಆಚಾರ್ಯರು ಹೇಳ್ತಾ ಇದ್ದಾರೆ, ಆನಂದ ತೀರ್ಥ ಮುನಿನ, ಮಧ್ವಾಚಾರ್ಯರು ಆನಂದ ತೀರ್ಥ ಅಂತ ಹೆಸರುಳ್ಳಂತಹ ನಾವು ಮುನಿಗಳು, ಹರೇಹೇ ಆನಂದ ರೂಪಿಣಃ, ಆನಂದ ರೂಪಿಣಃ ಅಂತ ಹೇಳಿದ್ರೆ ಆನಂದ ಸ್ವರೂಪಿಯಾದಂತಹ, ಯಾವಾಗಲೂ ಆನಂದದಿಂದಾಗಿ ಇರುವಂತಹ ಹರೇಹೇ ಪರಮಾತ್ಮನ ಪುಣ್ಯಂ ಅತ್ಯಂತ ಪುಣ್ಯವನ್ನು ಕೊಡುವಂತಹ ಇದಂ ಸ್ತೋತ್ರಂ ಈ ಸ್ತೋತ್ರವನ್ನು ಕೃತಂ ನಮ್ಮಿಂದ ಮಾಡಲ್ಪಟ್ಟಿದೆ, ಈ ಸ್ತೋತ್ರವನ್ನು ನಾವು ರಚನೆ ಮಾಡಿದ್ದೇವೆ ಅಂತ. ಇಂತಹ ಈ ಸ್ತೋತ್ರವನ್ನು ಯಾರು ಪಠನ್ ಹೇಳ್ತಾರೋ ಅಂತಹ ವ್ಯಕ್ತಿ ಆನಂದತಾಂ ಇಯಾತ್. ಆನಂದತಾಂ ಅಂತ ಹೇಳಿ ಆನಂದ ಸ್ವರೂಪವಾದಂತಹ ಮೋಕ್ಷ, ಅಂತಹ ಮೋಕ್ಷವನ್ನು ಹೊಂದುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ತಾತ್ಪರ್ಯ ಇಷ್ಟು, ಆನಂದ ತೀರ್ಥರೆಂಬಂತಹ ನಾವು ಈ ಒಂದು ಪರಮಾತ್ಮನ ಆನಂದ ಸ್ವರೂಪಿಯಾದಂತಹ ಪರಮಾತ್ಮನ ಸ್ತೋತ್ರವನ್ನು ರಚನೆ ಮಾಡಿದ್ದೇವೆ. ಇಂತಹ ಸ್ತೋತ್ರ ಅದು ಪುಣ್ಯಂ, ಅತ್ಯಂತ ಪುಣ್ಯವನ್ನು ತಂದುಕೊಡುವಂಥದ್ದು. ಇಂತಹ ಸ್ತೋತ್ರವನ್ನು ಯಾರು ನಿರಂತರವಾಗಿ ಪಠನ ಹೇಳ್ತಾರೋ ಅಂತಹ ವ್ಯಕ್ತಿ ಮುಂದೆ ತಾನು ಆನಂದತಾಂ, ತನ್ನ ಆನಂದವನ್ನು ಅಭಿವ್ಯಕ್ತಗೊಳಿಸುವಂತಹ ಮೋಕ್ಷವನ್ನು ಇಯಾತ್ ಹೊಂದುತ್ತಾನೆ, ಪಡೆಯುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಆಚಾರ್ಯರು ಈ ಒಂದು ಹನ್ನೊಂದನೇ ಅಧ್ಯಾಯದಲ್ಲಿ ಪರಮಾತ್ಮನ ಸ್ವರೂಪ, ಅದು ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವಂತಹ ಸಕಲ ದೇವಾನುದೇವತೆಗಳು ನಮಸ್ಕಾರ ಮಾಡುವಂತಹ ದಿವ್ಯವಾದಂತಹ ಸ್ವರೂಪ, ಅಂತಹ ಸ್ವರೂಪ ಅದನ್ನು ನಾವು ನಿರಂತರ ಚಿಂತನೆ ಮಾಡ್ತಾ ಇರಬೇಕು ಎಂಬುದಾಗಿ ಈ ಒಂದು ಹನ್ನೊಂದನೇ ಅಧ್ಯಾಯದಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.